ks eshwarappaನವರೇ ಮುಂದಿನ ಮುಖ್ಯಮಂತ್ರಿ, ನೂರಕ್ಕೆ ನೂರರಷ್ಟು ಈಶ್ವರಪ್ಪನವರೇ ಮುಂದಿನ ಮುಖ್ಯಮಂತ್ರಿ ಅಂತ ಬಿ ಎಸ್ ಯಡಿಯೂರಪ್ಪ ಆಪ್ತ ಶಾಸಕರೇ ಕೊಟ್ಟಿರುವಂತ ಹೇಳಿಕೆ ಇದು. ನಿಮ್ಮೆಲ್ಲರ ಆಶೀರ್ವಾದದಿಂದ ಈಶ್ವರಪ್ಪ ಮುಖ್ಯಮಂತ್ರಿ ಆಗ್ತಾರೆ ಅಂತ ಬಾಗಲಕೋಟೆಯಲ್ಲಿ ಶಾಸಕ Murugesh Nirani ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಿಜಕ್ಕೂ ಚರ್ಚೆ ಮಾಡುವಂತ ವಿಚಾರ ಆಗುತ್ತೆ ಇದು. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಬಿಜೆಪಿ ಏನಾದ್ರೂ ಸರ್ಕಾರ ರಚನೆ ಮಾಡಿದ್ರೆ ಬಿ ಎಸ್ ಯಡಿಯೂರಪ್ಪ ಅವರೇ ಮುಖ್ಯಮಂತ್ರಿ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಕೆ ಎಸ್ ಈಶ್ವರಪ್ಪನವರೇ ಮುಂದಿನ ಮುಖ್ಯಮಂತ್ರಿ ಅಂತ ಬಿ ಎಸ್ ಯಡಿಯೂರಪ್ಪ ಅವರ ಆಪ್ತ ಶಾಸಕರೇ ಹೇಳ್ತಾ ಇರೋದು. ಇದರ ಹಿಂದಿನ ಮರ್ಮ ಏನು, ಉದ್ದೇಶ ಏನು, ಅವರೇ ಉತ್ತರ ಕೊಡ್ಬೇಕಾಗತ್ತೆ.
ಬೇರೆ ಬೇರೆ ನಮ್ಮ ಡ್ಯಾಮ್ಗಳಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳನ್ನು ಮಾಡುವಂಥದ್ದು, ರಸ್ತೆಗಳನ್ನು ಮಾಡುವಂಥದ್ದು, ಸಿ ಸಿ ರಸ್ತೆಗಳನ್ನು ಮಾಡುವಂಥದ್ದು ಬಹಳ ಅತ್ಯಂತ ಹೆಚ್ಚು ಕೆಲಸಗಳನ್ನು ಮಾಡಿ ಅತ್ಯಂತ ಕಷ್ಟದಿಂದ ಅವರು ಬಂದು ಇವತ್ತು ಈ ಸ್ಟೇಜ್ಗಳಿಗೆ ಬಂದಿದ್ದಾರೆ. ಅತ್ಯಂತ ಕಡುಬಡವರ ಕಷ್ಟ ದುಃಖ ಏನನ್ನುವಂಥದ್ದು ಅವ್ರು ಗೊತ್ತಿರುವಂತ ವ್ಯಕ್ತಿಯವರು. ನಾನು ಹೇಳ್ತಾ ಇದ್ದೀನಿ, ಈಗ ಬರುವಂತ ಮೊದಲನೇ ಮುಖ್ಯಮಂತ್ರಿ ಸನ್ಮಾನ್ಯ ಯಡಿಯೂರಪ್ಪನವರು, ಮುಂದೆ ಬರುವಂತ ಪಾಳೆ ನೂರಕ್ಕೆ ನೂರು ನಿಮ್ಮೆಲ್ಲರ ಆಶೀರ್ವಾದದಿಂದ ಈಶ್ವರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬೇರೆ ಬೇರೆ ನಮ್ಮ ಡ್ಯಾಮ್ಗಳಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳನ್ನು ಮಾಡುವಂಥದ್ದು, ರಸ್ತೆಗಳನ್ನು ಮಾಡುವಂಥದ್ದು, ಸಿ ಸಿ ರಸ್ತೆಗಳನ್ನು ಮಾಡುವಂಥದ್ದು ಬಹಳ ಅತ್ಯಂತ ಹೆಚ್ಚು ಕೆಲಸಗಳನ್ನು ಮಾಡಿ ಅತ್ಯಂತ ಕಷ್ಟದಿಂದ ಅವರು ಬಂದು ಇವತ್ತು ಈ ಸ್ಟೇಜ್ಗಳಿಗೆ ಬಂದಿದ್ದಾರೆ. ಅತ್ಯಂತ ಕಡುಬಡವರ ಕಷ್ಟ ದುಃಖ ಏನನ್ನುವಂಥದ್ದು ಅವ್ರು ಗೊತ್ತಿರುವಂತ ವ್ಯಕ್ತಿಯವರು. ನಾನು ಹೇಳ್ತಾ ಇದ್ದೀನಿ, ಈಗ ಬರುವಂತ ಮೊದಲನೇ ಮುಖ್ಯಮಂತ್ರಿ ಸನ್ಮಾನ್ಯ ಯಡಿಯೂರಪ್ಪನವರು, ಮುಂದೆ ಬರುವಂತ ಪಾಳೆ ನೂರಕ್ಕೆ ನೂರು ನಿಮ್ಮೆಲ್ಲರ ಆಶೀರ್ವಾದದಿಂದ ಈಶ್ವರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ತಳ್ವಾರ್. ಮಂಜುನಾಥ್, ಯಡಿಯೂರಪ್ಪ ಈಶ್ವರಪ್ಪ ನಡುವೆ ಆಗಾಗ ಶೀತಲ ಸಮರ ನಡೀತಾ ಇರುತ್ತೆ, ಸಾಕಷ್ಟು ವಿಚಾರಕ್ಕೆ ಎಲ್ರಿಗೂ ಗೊತ್ತಿರೋ ವಿಚಾರ. ಅಂತ ಸಂದರ್ಭದಲ್ಲಿ ಯಡಿಯೂರಪ್ಪ ಆಪ್ತ ಶಾಸಕರೇ ಇಂಥ ಹೇಳಿಕೆ ಕೊಟ್ಟಿದ್ದಾರಲ್ಲ, ಇದರ ಹಿಂದಿನ ಉದ್ದೇಶ ಏನು?
ಖಂಡಿತವಾಗಿಯೂ ಅಂಕಿತಾ, ಈಗಾಗಲೇ ಏನಂತಂದ್ರೆ ಸಾಕಷ್ಟು ಬಾರಿ ಬಿಜೆಪಿ ವಲಯದಿಂದ ಬಿ ಎಸ್ ವೈ ಅವರನ್ನ ಒಂದು ಸೈಡ್ ಲೈನ್ ಮಾಡ್ಬೇಕು ಮಾಡ್ತಾರೆ ಅಂತಕ್ಕಂತ ಒಂದು ಊಹಾಪೋಹಗಳು ಕೂಡ ಸಾಕಷ್ಟು ಕೇಳಿ ಬಂದಿರುವಂತದ್ದು. ಅದೇ ರೀತಿಯಾಗಿ ಏನು ಸಾಕಷ್ಟು ಬಾರಿ ಆಪರೇಷನ್ ಕಮಲದ ಮೂಲಕ ಸರ್ಕಾರವನ್ನ ರಚಿಸಬೇಕು, ಬಿ ಎಸ್ ವೈ ಅವರನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನ ಮಾಡಿದ್ರು ಕೂಡ ಅದು ಎಲ್ಲೋ ಒಂದ್ ಕಡೆ ವಿಫಲ ಆಗ್ತದೆ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಬಿಜೆಪಿಯ ಸಾರಥಿ ಯಾರಾಗ್ಲಿದ್ದಾರೆ ಅಂತಕ್ಕಂತ ಒಂದು ಯಕ್ಷ ಪ್ರಶ್ನೆ ಬಿಜೆಪಿ ವಲಯದಲ್ಲಿ ಇರುವಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ನಿನ್ನೆ ಏನು ಬೀಳಗಿ ಮತಕ್ಷೇತ್ರಕ್ಕೆ ಒಂದು ಕೆ ಎಸ್ ಈಶ್ವರಪ್ಪನವರು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಆ ಒಂದು ಸಂದರ್ಭದಲ್ಲಿ ಮಾಜಿ ಸಚಿವ Murugesh Nirani ಅವರು ಬಿಜೆಪಿಯಲ್ಲಿ ಇವರು ಕೂಡ ಒಬ್ರು ಅತ್ಯಂತ ಪ್ರಭಾವಿ ಮುಖಂಡ ಅಂತಾನೆ ಹೇಳ್ಬೋದು. ನಿನ್ನೆ ಒಂದು ಕಾರ್ಯಕ್ರಮದ ನಡೀತಾ ನಡೀತಾ ಇರುವಂತಹ ವೇಳೆಯಲ್ಲಿ ಒಂದು ಭಾಷಣದ ಸಂದರ್ಭದಲ್ಲಿ ಮಾತನಾಡ್ತಾ ಇರುವಂತದ್ದು, ಈ ಈಗ ಮುಂದಿನ ದಿನಗಳಲ್ಲಿ ಮೊದಲನೇ ಪಾಳ್ಯದಲ್ಲಿ ಬಿ ಎಸ್ ವೈ ಅವರು ಮುಖ್ಯಮಂತ್ರಿ ಆಗ್ಲಿದ್ದಾರೆ. ಅವರ ನಂತರದ ವ್ಯಕ್ತಿ ಯಾರಾದ್ರೂ ಬಿಜೆಪಿಯಲ್ಲಿ ಮುಖ್ಯಮಂತ್ರಿ ಆದ್ರೆ ಅದು ಕೆ ಕೆ ಎಸ್ ಈಶ್ವರಪ್ಪನವರೇ ಖಂಡಿತವಾಗಿಯೂ ನೂರಕ್ಕೆ ನೂರು ಮುಖ್ಯಮಂತ್ರಿ ಆಗ್ಲಿದ್ದಾರೆ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ದಾರೆ. ಈ ವಿಚಾರ ಬೇರೆ ಆದ್ರೂ ಯಾರಾದ್ರೂ ಆಡಿದ್ರೆ ಅಷ್ಟೊಂದು ಚರ್ಚೆಗೆ ಬರ್ತಾ ಇರ್ಲಿಲ್ಲ. ಆದ್ರೆ ಸ್ವತಃ ಮಾಜಿ ಸಚಿವ Murugesh Nirani ಅವರು ಬಿ ಬಿ ಎಸ್ ವೈ ಅವರ ಅತ್ಯಂತ ಆಪ್ತರು ಅಂತ ಹೇಳಿ ಗುರುತಿಸಿಕೊಂಡಿರುವಂತವ್ರು. ಇವರು ಈ ರೀತಿಯಾಗಿ ಮಾತನಾಡಿರುವಂತ ಹಿನ್ನೆಲೆಯಲ್ಲಿ ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು ಅಂಕಿತಾ.
ಓಕೆ, ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗಾಗಿ.